ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಮತಕ್ಷೇತ್ರದ ದುರ್ಗದ ಬೈಲ್ನ ಗೋಳಿಗಲ್ಲಿಯಲ್ಲಿ ಕೆಲವು ದಿನಗಳ ಹಿಂದೆ ನಡೆದಿದ್ದ ಅಗ್ನಿ ದುರಂತದಲ್ಲಿ ಸಜೀವವಾಗಿ ಹಸುವೊಂದು ಅಸುನೀಗಿ ನೂರಾರು ವರ್ಷದ ಇತಿಹಾಸ ಹೊಂದಿರುವ ವಿಠ್ಠಲ ದೇವಸ್ಥಾನದ ಬೃಹತ್ ರಥ, ಬಟ್ಟೆ ಅಂಗಡಿ ಬೆಂಕಿ ಜ್ವಾಲೆಗೆ ಸುಟ್ಟು ಕರಕಲಾಗಿದ್ದವು. ಈ ಘಟನೆಗೆ ಸಂಬಂಧಿಸಿದಂತೆ ಇಂದು ಮಾಜಿ ಶಾಸಕ ಹಾಗೂ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೀರಭದ್ರಪ್ಪ ಹಾಲಹರವಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾಜಿ ಪಾಲಿಕೆ ಸದಸ್ಯರು ಹಾಗೂ ರಾಜ್ಯಶ್ರೀ ರಾಜಾಚಂದ್ರ ಗುಪ್ತ ಮೌರ್ಯ ಟ್ರಸ್ಟ್ನ ಹಿರಿಯರಾದ ಹೂವಪ್ಪ ದಯಗೋಡಿ, ಮರಾಠ ಸಮಾಜದ ಮುಖಂಡರು ಹಾಗೂ ರಾಜ್ಯಶ್ರೀ ವೀರ ಛತ್ರಪತಿ ಯುವ ಸೇನೆ ಕರ್ನಾಟಕ ರಾಜ್ಯ ವಿಶಾಲವಾದ ಮೋಡೆ ಮುಖಂಡರಾದ ಶಿವಾನಂದ ಕರಿಗಾರ, ಶಿವಾನಂದ ಮುತ್ತನ್ನವರ ಸೇರಿದಂತೆ ಇನ್ನಿತರರು ಈ ವೇಳೆ ಉಪಸ್ಥಿತರಿದ್ದರು. ಈ ವೇಳೆ ಮಾಜಿ ಶಾಸಕ ವೀರಭದ್ರಪ್ಪ ಹಾರಲವಿ ಮಾತನಾಡಿ, ದೇವಸ್ಥಾನಕ್ಕೆ 4 ಗೋವು ಬೃಹತ್ ರಥವನ್ನು ನಿರ್ಮಿಸಿ ಕೊಡಬೇಕು, ಇದಲ್ಲದೆ ನಷ್ಟಕ್ಕೆ ಒಳಗಾದ ಬಟ್ಟೆ ವ್ಯಾಪಾರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಸರ್ಕಾರಕ್ಕೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ ಲಾಡ್ ಅವರಿಗೆ ಒತ್ತಾಯಿಸಿದರು. ಅಷ್ಟೇ ಅಲ್ಲದೆ ಅಗ್ನಿ ದುರಂತ ಸಂಭವಿಸಿದ್ದಕ್ಕೆ ಸೂಕ್ತ ತನಿಖೆ ನಡೆಸಬೇಕೆಂದು ಮಾಜಿ ಶಾಸಕರು ಒತ್ತಾಯಿಸಿದರು. ಇದಕ್ಕೂ ಮುನ್ನ ಶಾಸಕ ಮಹೇಶ ತೆಂಗಿನಕಾಯಿ ಅವರು ಸಹಿತ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸಂತಾಪ ವ್ಯಕ್ತಪಡಿಸಿದ್ದು, ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಒತ್ತಾಯಿಸಿದ್ದಾರೆ.